ಎಲ್ಲೋ ಬಿರಿಯಾನಿ ವಾಸನೆಗಳು ಬರ್ತಾ ಇದೆಯಲ್ಲ, ಎಲ್ಲಿ ಸಕ್ಕರೆ? ಇನ್ನೊಂದ್ಸರಿ ತೇಗು.
ಅಯ್ಯೋ, ನಾನೇ ಒದ್ದಾಡ್ತಿದ್ದೆ, ಇವನ್ ಬೇರೆ. ಓ.
ಓಹೋ, ಲೇ ಸ್ಮೆಲ್ಲು ಇಲ್ಲಿಂದನೇ. ಓ, ಇದೇನಪ್ಪ ಇದು, ತೇಗಿ ತೇಗಿ ತೇಗದ ಮರ ಆಗೋಗ್ತಾ ಇದಾರಲ್ಲ ನಮ್ಮ ಸಕ್ಕರೆ ಅಂತ ಅನ್ಕೊಂಡೆ. ಸರಿಯಾಗಿ ವಾಂಗ್ಕೊಂಡೆ ಬಂದಿದ್ದೀರಾ ಬಿರಿಯಾನಿನ.
ನಿನ್ನ ಹೆಂಡ್ತಿನೇ ಕಣಪ್ಪ ತಗೊಂಬಂದ್ ಬಡಿಸಿದ್ದು.
ಹೌದೇ? ಆಹಾ, ನಮ್ಗೆ ಯಾರಿಗೂ ಕೊಡದೆ ನಿನಗೆ ಮಾತ್ರ ಪ್ರೀತಿಯಿಂದ ಕೊಟ್ಬಿಟ್ಟಿದ್ದಾಳೆ. ಏನೋ ಸಕ್ಕರೆ ಬಿರಿಯಾನಮ್ಮನವರು, ಹೆಂಗಿದ್ದೀರಾ? ಹೆಂಗಿದೆ ಲೈಫು?
ಲೇ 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 ಶಾಂತಿ, ಯಾಕೆ ಯಾಕೆ ಹಿಂಗೆ ಗೀಳಿಡ್ತಾ ಇದೆಯಾ? ಏನೈತೆ?
ಅಯ್ಯಯ್ಯೋ, ಆಗ್ತಿಲ್ಲ ರೀ, ಆಗ್ತಿಲ್ಲ. ಬಿರಿಯಾನಿ ತಿನ್ಬಿಟ್ಟೆ, ಹೊಟ್ಟೆಲಿ ಸಂಕಟ, ಗಂಟ್ಲಲ್ಲಿ ಉರಿ, ಒಂದೇ ತೇಗು. ಅಯ್ಯಯ್ಯಯ್ಯೋ, ನನ್ನ ಕೈಯಲ್ಲಿ ಆಗ್ತಿಲ್ಲಪ್ಪ, ಆಗ್ತಿಲ್ಲ.
ಅಲ್ವೇ ಶಾಂತಿ, ನೀನು ಯಾಕೆ ಬಿರಿಯಾನಿ ತಿನ್ನಕ್ಕೆ ಹೋದೆ?
Aase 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 Aase.